ಉದ್ಘಾಟನೆ ಸಮಾರಂಭ ಬಿಡಿ, ಹಾಸ್ಟೆಲ್ ಸೌಲಭ್ಯ ಕೊಡಿ ಎಂದು ಶಾಸಕ ರುದ್ರಪ್ಪ ಲಮಾಣಿಗೆ ಶಾಸಕರಿಗೊಂದು ಬಹಿರಂಗ ಮನವಿ ಪತ್ರ ಅಭಿಯಾನ. ಗುಡ್ಡಗಾಡದಲ್ಲಿ ಎಸ್ಸಿ/ಎಸ್ಟಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಿತ್ಯವೂ ನರಕಯಾತನೆ. ಹಾವೇರಿ ತಾಲೂಕಿನ ಕಳಿಹಾಳ ಗ್ರಾಮದ ಗುಡ್ಡಗಾಡು ಪ್ರದೇಶದಲ್ಲಿರುವ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಸತಿಯುತ ಪ್ರಥಮ ದರ್ಜೆ ಮಹಾವಿದ್ಯಾಲಯಕ್ಕೆ ಹಾಸ್ಟೆಲ್ ಸೌಲಭ್ಯ ಸೇರಿದಂತೆ ಕನಿಷ್ಠ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಸೋಮವಾರದಂದು ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿದ ಶಾಸಕ ರುದ್ರಪ್ಪ ಲಮಾಣಿ ಅವರಿಗೆ ಉದ್ಘಾಟನೆ ಸಮಾರಂಭ ಬಿಡಿ, ಮೊದಲು ಹಾಸ್ಟೆಲ್ ಸೌಲಭ್ಯ ಕೊಡಿ ಎಂದು ಶಾಸಕರಿಗೊಂದು ಬಹಿರಂಗ ಮನವಿ ಪತ್ರ ಅಭಿಯಾನ ನಡೆಸಿ ಎಸ್ಎಫ್ಐ ಕಾರ್ಯಕರ್ತರು ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಕಾಲೇಜ್ ಘಟಕ ಮುಖಂಡರಾದ ಅಜೀಂ ಬೆಂತೂರು, ಹೊನ್ನಪ್ಪ ತಳವಾರ, ಗೌತಮ ಪೂಜಾರ್, ಸುಚಿತ್ರ ಲಂಬಾಣಿ, ಲಕ್ಷ್ಮೀ ಮಾಳಗಿ, ಯಲ್ಲಮ್ಮ ಕುಮಾರಿ, ಮಧು ಕಳ್ಳಿಹಾಳ, ಮೇಘನಾ ಎಂಪಿ, ರಾಜೇಶ್ವರಿ ಜಿಎಚ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮಾತ್ರ ಅಷ್ಟೇ ಕಟ್ಟಡವನ್ನು ಕಟ್ಟಿಸಿದ್ದಾರೆ. ಆದರೆ ಇಲ್ಲಿ ಹೇಳ್ಬೇಕಂದ್ರೆ ಸುಮಾರು ಒಂದು CCTV ಕೂಡ ಇಲ್ಲ, ಮತ್ತು ಕಂಪೌಂಡ್ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ. ಮೊದಲು ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಸುರಕ್ಷಿತ ಇಲ್ಲ, ಆ ಥರ ಇಲ್ಲಿ ಕಟ್ಟುನಿಟ್ಟಾಗಿ ಇಲ್ಲ. ಹಾಗಾಗಿ ಏನು ನಾನು ಹೇಳೋದೇನಂತಂದರೆ ಇಲ್ಲಿ ಅವರು ಕೂಡ ಇನ್ನೊಂದೇನೆಂದರೆ ಮೇನ್ ಪಾಯಿಂಟು, ರುದ್ರಪ್ಪ ಲಮಾಣಿಯವರು ಕೂಡ ಇವತ್ತೇನೋ ಉದ್ಘಾಟನಾ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದಾರಂತೆ. ಆ ಉದ್ಘಾಟನಾ ಕಾರ್ಯಕ್ರಮ ನಾವು ಕೂಡ ಅದನ್ನು ಖಂಡಿಸ್ಬೇಕು, ಅದನ್ನು ಬಂದ್ ಮಾಡ್ಬೇಕಂತ. ಎದಕ್ಕೋಸ್ಕರ ಬಂದ್ ಮಾಡ್ತಾ ಇದೀವಿ ಅಂದರೆ ಅಂತ ಅಂದರೆ ವಿದ್ಯಾರ್ಥಿಗಳಿಗೆ ಅಷ್ಟೊಂದೆಲ್ಲ ಸಮಸ್ಯೆ ಆದ್ರೂ ಈ ಸಮಸ್ಯೆನ ಅದನ್ನು ಸೈಡಿಗಿಟ್ಟು ಫಂಕ್ಷನ್ ಮಾಡ್ತಿದ್ದಾರಲ್ಲ, ಆ ಉದ್ಘಾಟನಾ ಕಾರ್ಯಕ್ರಮ ಮಾಡ್ತಿದ್ದಾರಲ್ಲ, ಅದನ್ನೆಲ್ಲ ಬದಿಗಿಟ್ಟು ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಂತ ನಾವು SFI ಕಡೆಯಿಂದ ಹೇಳ್ತಾ ಇದ್ದೀವಿ. ಮತ್ತು ಸ್ಟೂಡೆಂಟ್ ಕೂಡ ಹಾಗೆ ಹೇಳ್ತಿದ್ದಾರೆ, ನಮಗೆ ಫಂಕ್ಷನು ಬೇಡ, ಯಾವ ಉದ್ಘಾಟನಾ ಕಾರ್ಯಕ್ರಮನೂ ಬೇಡ, ನಮಗೆ ಬೇಕಾಗಿರೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಟ್ಟಿರಂದರೆ ಸಾಕು ನಮಗೆ, ಮತ್ತೆ ಏನು ಬೇಡ ಅಂತೆಲ್ಲ ಸ್ಟೂಡೆಂಟೆಲ್ಲ ಮಾತು ಹೇಳಿದರು. ಮತ್ತು ಹೀಗಾಗಿ ಈ ಸಮಸ್ಯೆನ ಬಗೆಹರಿಸ್ಕೊಡಿ. ಇಂತಿ ನಿಮ್ಮ ಅರುಣ್ ಕುಮಾರ್, SFI taluk ಮುಖಂಡರು.
ಆತ್ಮೀಯರೇ, ಏನು ವಿಷಯ ಅಂದರೆ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿರುವಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಸತಿಯುತ ಪ್ರಥಮ ದರ್ಜೆಯ ಪದವಿ ಕಾಲೇಜು ಏನು ಹಾವೇರಿಯಲ್ಲಿ ಇದ್ದಂಥ ಕಾಲೇಜನ್ನು ಏನಿವತ್ತು ಕಳ್ಳಿಹಾಳ ಗುಡ್ಡಗಾಡಿನಲ್ಲಿ ಇರಿಸಿದ್ದಾರೆ. ಅಲ್ಲಿ ಸುರಕ್ಷಿತವಾದ ಒಂದು ಯಾವುದೇ ಥರದ ಸೌಲಭ್ಯ ಇಲ್ಲ, ಮೂಲಭೂತ ಸೌಲಭ್ಯ ಕೊರತೆಗಳಿವೆ. ನಮ್ಮ ಸನ್ಮಾನ್ಯ ಶ್ರೀ ಮಾನ್ಯ ಉಪ ಸಭಾಪತಿಗಳಾದಂಥ ರುದ್ರಪ್ಪ ಲಮಾಣಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಏನಪ್ಪ ಇಲ್ಲಿ ತೊಂದರೆ ಅಂದರೆ, ಬಾಯ್ಸ್ ಹಾಸ್ಟೆಲ್ ಮತ್ತು ಲೇಡೀಸ್ ಹಾಸ್ಟೆಲ್ ಕೂಡ ಇದ್ದಾವೆ ಹಾಗೂ ಕಾಲೇಜ್ ಕೂಡ ಇದೆ. ಈ ಕಾಲೇಜುಗಳಲ್ಲಿ ಯಾವುದೇ ಥರದ ಸುರಕ್ಷಿತವಾಗಿ CCTV ಆಯಿತು ಮತ್ತು ಲೇಡೀಸ್ ಮತ್ತು ಬಾಯ್ಸ್ ಹಾಸ್ಟೆಲ್ಗಳಲ್ಲಿ ಯಾವುದೇ ಥರದ ವಿದ್ಯಾರ್ಥಿಗಳಿಲ್ಲ. ಸುಮಾರು ಇದನ್ನು ಪ್ರಾರಂಭ ಮಾಡಿ ಈಗ 1.5 ವರ್ಷ, 2 ವರ್ಷ ಆಗ್ತಾ ಬಂತು. ಇಲ್ಲಿ ಸುಮಾರು ಇರುವಂಥ ವಿದ್ಯಾರ್ಥಿಗಳು ನೂರಾರು ಜನ. ಅದರಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ದೂರಿಂದ ಬರ್ತಾರೆ. ಅವರಿಗೆ ಸುರಕ್ಷಿತವಾದ ಬಸ್ ವ್ಯವಸ್ಥೆ ಇಲ್ಲ ಮತ್ತು ಕೆಳಗಿಂದ ರೋಡಿಂದ ಮೇಲೆ ಅರ್ಧ ಕಿಲೋಮೀಟರ್ ನಡ್ಕೊಂಡ್ಬರಬೇಕು. ಆ ದಾರಿಯಲ್ಲಿ ಪುಂಡು ಪೋಖರಿಗಳು ಹುಡುಗಿಯರನ್ನು ಚುಡಾಯಿಸ್ತಾರೆ. ಅಲ್ಲಿ ಕೂಡ ಸರಿಯಾದ ಸುರಕ್ಷತೆ ಇಲ್ಲ. ಒಂದು ವೇಳೆ ಈ ಕಾಲೇಜಿಗೆ ಎರಡು ಬಾಯ್ಸ್ ಮತ್ತು ಗರ್ಲ್ಸ್ ಹಾಸ್ಟೆಲ್ ಎರಡೂ ಪ್ರಾರಂಭ ಆದರೆ ಅಲ್ಲಿ ಸುರಕ್ಷಿತವಾದ ಸಂರಕ್ಷಣೆ ಹಾಗೂ CCTV ಅಳವಡಿಸಬೇಕು ಮತ್ತು ಪೊಲೀಸ್ ಇಲಾಖೆ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ತದನಂತರದಲ್ಲಿ ಏನಪ್ಪ ಅಂದರೆ, ಈ ಒಂದು ಕಾಲೇಜಿಗೋಸ್ಕರ ಸುಮಾರು 48 ಕೋಟಿ ರೂಪಾಯಿಗಳನ್ನು.